ನಾನು MEGA SRIRAM CHAKRAVARTI, Yelahanka, Bengaluru. Tamil ಚಿತ್ರರಂಗದ ನಾಯಕ ನಟ ಕಮಲ್ ಹಾಸನ್ರವರ ಹೆಸರಿನಲ್ಲಿ ಎಲ್ಲ ಕನ್ನಡದ ಕಂಪೆ ಇದೆ ಅಂತ ನಾವು ಭಾವಿಸಿದ್ವಿ. ಆದರೆ ಅವರು ಇತ್ತೀಚೆಗೆ ತಮಿಳ್ ಹಾಸನ್ ಎಂದು ಪ್ರಖ್ಯಾತಿ ಪಡೆದಿದ್ದಾರೆ. ಈ ತಮಿಳ್ ಹಾಸನ್ರವರು ನಟಿಸಿರುವಂತಹ ಚಿತ್ರ ಪ್ರಚಾರಕ್ಕಾಗಿ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಸಮಾರಂಭ ಮಾಡಿ, ಆ ಸಮಾರಂಭಕ್ಕೆ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣವರನ್ನು ಆಹ್ವಾನಿಸಿ ಅವ್ರಿಗೆ ಅಲ್ಲಿ ಸಭೆಯಲ್ಲಿ ಅವರ ಒಂದು ಅಭಿಮಾನದ ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ವೇದಿಕೆ ಕೊಟ್ಟಿರ್ತಾರೆ. ಆ ವೇದಿಕೆಯಲ್ಲಿ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣವರು, ನಾನು ಕೂಡ ನಿಮ್ಮ ಅಭಿಮಾನಿಗಳ ರೀತಿ ನಾನು ಕೂಡ ಫಸ್ಟ್ ಡೇ ಫಸ್ಟ್ ಶೋನೇ ನಿಮ್ಮ ಚಿತ್ರವನ್ನು ನೋಡೋಕ್ಕೆ ಹೋಗ್ತೇನೆ ಅಂತೇಳಿ ಅವ್ರ ಮೇಲೆ ಇದ್ದಂತಹ ಅಭಿಮಾನದ ಮಾತುಗಳನ್ನು ವ್ಯಕ್ತಪಡಿಸುತ್ತಾ, ಅದೇ ರೀತಿ ಅವರನ್ನು ತಪ್ಪಿಕೊಂಡು 3 ದಿನ ಸ್ನಾನ ಮಾಡಿಲ್ಲ ಅಂತ ಹೇಳ್ತಾರೆ. ಬಹುಶಃ ಆ ಕಮಲ್ ಹಾಸನ್ ಅನ್ನುವುದರಲ್ಲಿ ಹೆಸರಿನಲ್ಲಿ ಕನ್ನಡದ ಕಂಪೆ ತುಂಬಿದೆ ಅಂತೇಳಿ ಅವರು ಆ ರೀತಿ ಮಾತನ್ನು ಆಡಿರಬಹುದು. ಏನೇ ಆದರೂ ಕೂಡ ಕನ್ನಡಿಗರ ಮೃದುವಾದ ಮನಸ್ಸು ತುಂಬ ಎಲ್ಲರನ್ನೂ ಕೂಡ ಇಷ್ಟಪಡಿಸುವಂತಹ ಮನಸ್ಸಾಗಿದ್ದು ಅವರು ಅದ್ಭುತವಾದ ಮಾತುಗಳನ್ನು ಆಡಿದ್ದಾರೆ ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣವರು. ಆದರೆ ಇಲ್ಲಿ ತಮಿಳ್ ಹಾಸನ್ ಇದ್ದಾರಲ್ವ, ಈ ತಮಿಳ್ ಹಾಸನ್ ಅವರು ಅದೇ ಸಭೆಯಲ್ಲಿ ಬಂದಿರುವಂತಹ ಕೆಲಸ ಏನು? ಚಿತ್ರ ಪ್ರಚಾರಕ್ಕಾಗಿ. ಆ ಚಿತ್ರದ ಬಗ್ಗೆ ಮಾತಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಆ ವರ್ಡ್ಸ್ಗಳು ನಮ್ಗೆ ಕಾಣಿಸ್ತಾ ಇಲ್ಲ. ಕನ್ನಡದ ಇತಿಹಾಸದ ಬಗ್ಗೆ ಮಾತಾಡಿ ಹೋಗ್ತಾರೆ. 7 ಕೋಟಿ ಕನ್ನಡಿಗರಿರುವಂತಹ ಕನ್ನಡಿಗರಿಗೆ ಗೊತ್ತಿಲ್ಲದಂತಹ ಇತಿಹಾಸ ಈ ತಮಿಳ್ ಹಾಸನ್ಗೆ ಗೊತ್ತಿದೆ ಅನ್ನುವ ರೀತಿಯಲ್ಲಿ ತಮಿಳಿನಿಂದಲೇ ಕನ್ನಡ ಹುಟ್ಟಿದೆ ಅನ್ನುವ ಮಾತನ್ನು ಆಡಿ ಕನ್ನಡಿಗರನ್ನು ಕೆರಳಿಸಿ ಹೊರಟು ಬಿಡ್ತಾರೆ. ಆವಾಗ ಬಿದ್ದಿರುವಂತಹ ಬೆಂಕಿ ಕರ್ನಾಟಕದಲ್ಲಿ ಎಲ್ಲ ಕಡೆ ಹರಡ್ತಾ ಇದೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಕಿ ಹರಡ್ತಾ ಇದ್ದರೂ ಕೂಡ ಈ ತಮಿಳ್ ಹಾಸನನವರು ಚಿತ್ರದ ಪ್ರಚಾರದಲ್ಲಿ ಒಬ್ಬ ಸ್ಟಾರ್ ನಟನಾಗಿದ್ದರೂ ಕೂಡ ಅಭಿಮಾನಿಯಾಗಿ ಮಾತಾಡಿ ತಮಿಳ್ ಹಾಸನ್ ಅವರ ಹೃದಯವನ್ನು ಸಂತೋಷಪಡಿಸಿದರು. ಅದೇ ರೀತಿ ಆ ತಮಿಳ್ ಹಾಸನ್ ಕನ್ನಡಿಗರ ಹೃದಯವನ್ನು ಕೂಡ ಸಂತೋಷಪಡಿಸೋಣ ಅಂತೇಳಿ ಒಂದು ಕ್ಷಮೆ ಕೇಳಲ್ಲ ಅಂತ ಹೇಳ್ತಾರೆ. ಅಂದರೆ ಅವರ ಹೃದಯ ಎಷ್ಟು ಕಠಿಣವಾದದ್ದು ಅಂತೇಳಿ ಎಲ್ಲರೂ ಕೂಡ ಗಮನಿಸಬೇಕು. ಅಷ್ಟೇ ಅಲ್ಲದೆ ಈ ತಮಿಳ್ ಹಾಸನ್ ಅವ್ರಿಗೆ ಅಭಿಮಾನಿಗಳ ಮೇಲೆ ಏನಂತ ಒಂದು ಒಳ್ಳೆಯ ಅಭಿಪ್ರಾಯಗಳು ಇಲ್ಲ. ಯಾಕಂತಂದರೆ ನಾವು ಎಲ್ಲ ಲ್ಯಾಂಗ್ವೇಜ್ಗಳಲ್ಲೂ ನೋಡ್ತೀವಿ, ಹಲವಾರು ಸಂಘಟನೆಗಳು ಕಟ್ಕೊಂಡಿರ್ತಾರೆ. ಈ ತಮಿಳು ಹಾಸನ್ ಯಾವುದೇ ಒಂದು ಅಭಿಮಾನಿಗಳ ಸಂಘಟನೆ ಕೂಡ ಕಟ್ಟಿಲ್ಲ. ಯಾರು ಅಭಿಮಾನಿಗಳಿಗೂ ಕೂಡ ಸಹಕಾರ ಕೊಡಲ್ಲ ಅಂತ ಕೂಡ ನಾನು ಕೇಳ್ಪಟ್ಟಿದ್ದೀನಿ.
ಅದು ನಿಜನೇ ಇರುತ್ತೆ. ಯಾಕಂದರೆ ಸಿನಿಮಾ ನಾನು ಚೆನ್ನಾಗಿ ಮಾಡ್ತೀನಿ, ಜನ ನೋಡ್ತಾರೆ, ಸಿನಿಮಾ ಚೆನ್ನಾಗಿದ್ರೆ ನೋಡೇ ನೋಡ್ತಾರೆ ಅಂತೇಳಿ ನಿಮ್ಮ ಅಭಿಪ್ರಾಯ ಅದು ಕೂಡ ಆಗಿರಬಹುದು. ನೀವು ಯಾರ ಅಭಿಮಾನಿಗಳಿಗೂ ಸಹಕಾರ ಸಪೋರ್ಟು ಮಾಡದೇ ಇರಬಹುದು, ಅದು ನಿಮ್ಮ ಸ್ವಇಚ್ಛೆ. ಆದರೆ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಕಿ ಬಿದ್ದಿದ್ರು ಕೂಡ ನಿಮ್ಮ ಸಿನಿಮಾವನ್ನು ನೋಡಬೇಕಾದಂಥ ಅಭಿಮಾನಿಗಳು ಕನ್ನಡದಲ್ಲೂ ಇರ್ತಾರೆ, ಎಲ್ಲ ಕಡೆಯೂ ಇರ್ತಾರೆ. ಅದಕ್ಕೆ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣವರೇ ಕೂಡ ಆ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಅಂತಹ ಹೃದಯಗಳನ್ನು ನೀವು ಸಂತೋಷಪಡಿಸೋದಕ್ಕೆ ಒಂದು ಕ್ಷಮೆ ಕೇಳಲ್ಲ ಅಂತಂತಂದರೆ ನೀವು ಅಭಿಮಾನಿಗಳಿಗೆ ಯಾವ ರೀತಿ ನೀವು ಇಷ್ಟಪಡ್ತೀರಾ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ ಮಿಸ್ಟರ್ ತಮಿಳಾಸನ್ರವರೇ. ನಮ್ಮ ಶಿವಣ್ಣನವರು ಅಷ್ಟು ಅದ್ಭುತವಾಗಿ ನಿಮ್ಮನ್ನು ಸಂತೋಷಪಡಿಸಿದ್ದಾರೆ ಅಂತಂದರೆ, ಈ ಕರ್ನಾಟಕದಲ್ಲಿ ಇವತ್ತು ಬಿದ್ದಿರುವಂತಹ ಬೆಂಕಿಯನ್ನು ಆರಿಸ್ಬೇಕಂತಂದರೆ ನೀವು ಒಂದು ಸಾರಿ ಕೇಳೋದ್ರಿಂದ ಆ ಬೆಂಕಿ ಆರಿಸಿ ಕನ್ನಡಿಗರ ಹೃದಯವನ್ನು ಸಂತೋಷಪಡಿಸಿ ನಿಮ್ಮ ಸಿನಿಮಾವನ್ನು ಯಶಸ್ವಿಗೊಳಿಸ್ಕೋಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೇವೆ. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಆಲ್ಮೋಸ್ಟ್ ಇವಾಗ ಸಿನಿಮಾ ಅನ್ನೋ ಕ್ರೇಜೇ ಇಲ್ಲ, ಅಂಥದ್ರಲ್ಲೂ ಇನ್ನು ನಿಮ್ಮ ಸಿನಿಮಾಗಳು ಇಲ್ಲಿ ಕನ್ನಡಿಗರಂತೂ ಬಿಡೋದಿಲ್ಲ, ಅದಂತೂ ಪಕ್ಕ. ಯಾಕಂದರೆ ನೀವು ಇತಿಹಾಸ ಮಾತಾಡೋಕ್ಕೆ ಬಂದಿರಲಿಲ್ಲ, ಅದು ಕಾನೂನು ಕೂಡ ವಿರುದ್ಧ ಆಗ್ತದೆ ಹೊರತು ಕೋರ್ಟ್ಗೆ ಹೋದರೂ ಕೂಡ ನಿಮ್ಗೆ ನ್ಯಾಯ ಸಿಗಲ್ಲ. ಹಾಗಾಗಿ ಬೇಗ ಕ್ಷಮೆ ಕೇಳಿ ಕನ್ನಡಿಗರ ಹೃದಯವನ್ನು ಸಂತೋಷಪಡಿಸಿ. ನಿಮ್ಮ ತಮಿಳ್ನಾಡಿಗಾದರೂ ಕೂಡ ಒಂದು ಸಮುದ್ರ ಅಡ್ಡ ಬರ್ಬೋದು ಬೆಳೆಯೋದಕ್ಕೆ, ಈ ಕರ್ನಾಟಕ ಬೆಳೆಯೋದಕ್ಕೆ ಯಾವುದೇ ಒಂದು ಸಮುದ್ರ ಅಡ್ಡ ಬರೋದಿಲ್ಲ. ಹಾಗಾಗಿ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಭಾಷಿಗರ ಶಾಂತಿಯ ತೋಟ ಕೂಡ. ಬಂದು ಇಲ್ಲಿ ಎಷ್ಟೋ ಜನ ದುಡ್ಕೊತಾರೆ, ತಿಂತಾರೆ, ಅನ್ಯೋನ್ಯವಾಗಿದ್ದಾರೆ. ದುರಹಂಕಾರ ಬಿದ್ದರೆ ಅದು ನಮ್ಮ ಕನ್ನಡಿಗರು ಅವರ ಕೊಬ್ಬನ್ನು ಕರಗಿಸ್ತಾರೆ, ಓಡಿಸ್ತಾರೆ, ಎಲ್ಲ ಕೂಡ ಮಾಡ್ತಾಯಿದ್ದಾರೆ. ನೀವು ಅದಕ್ಕೆ ಗುರಿ ಆಗಬೇಡಿ, ಆದಷ್ಟು ಬೇಗ ಕ್ಷಮೆಯನ್ನು ಕೇಳಿ ಅಂತ ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.